ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ನಾರದರು ಆಕಾಶ ಲೋಕದಲ್ಲಿ ಸಂಚರಿಸುತ್ತಿದ್ದರು. ಆಗ ಅವರು ಭೂಲೋಕದಲ್ಲಿ ಕೆಲವು ಮನುಷ್ಯರು ಮರಣ ಹೊಂದಿದ ಮನುಷ್ಯನ ಹತ್ತಿರ ಕುಳಿತು ದುಃಖದಿಂದ ಜೋರಾಗಿ ಅಳುತ್ತಿದ್ದರು ಮತ್ತು ಮರಣ ಹೊಂದಿದ ವ್ಯಕ್ತಿಯನ್ನು ಹಿಂದಿರುಗಿಸಲು ದೇವರಲ್ಲಿ ಪ್ರಾರ್ಥಿಸುತ್ತಿರುವುದನ್ನು ನೋಡಿದರು. ಈ ದಾರುಣ ದೃಶ್ಯವನ್ನು ನೋಡಿದಾಗ ನಾರದರು ದುಃಖಪಟ್ಟರು ಮತ್ತು ಅವರ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಮೂಡಿದವು ಮತ್ತು ಅವರು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು ಶ್ರೀಕೃಷ್ಣನ ಬಳಿ ಹೋಗಲು ನಿರ್ಧರಿಸುತ್ತಾರೆ. ನಾರದ ಮುನಿಗಳು ಶ್ರೀಕೃಷ್ಣನ ಹತ್ತಿರ ಹೋಗಿ ನಮಸ್ಕರಿಸುತ್ತಾರೆ. ನಂತರ ಶ್ರೀಕೃಷ್ಣನು ನಾರದನನ್ನು ಸ್ವಾಗತಿಸುತ್ತಾ, ಓ ನಾರಾಯಣ ಭಕ್ತ ದೇವರ್ಷಿ ನಾರದರೇ, ದ್ವಾರಕೆಗೆ ನಿಮಗೆ ಸ್ವಾಗತ. ಹೇಳಿ, ಇಂದು ಯಾವ ಉದ್ದೇಶಕ್ಕಾಗಿ ನಿಮ್ಮ ಆಗಮನ? ಖಂಡಿತವಾಗಿಯೂ ನೀವು ಯಾವುದೋ ಮಹತ್ವದ ವಿಷಯವನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಓ ಕೃಷ್ಣ, ಇಂದು ನಾನು ನಿಮ್ಮ ಬಳಿಗೆ ಯಾವುದೇ ಸುದ್ದಿಯನ್ನು ತಂದಿಲ್ಲ. ಬದಲಾಗಿ ನಾನು ನನ್ನ ಮನಸ್ಸಿನಲ್ಲಿ ಮೂಡಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ನನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ದೂರ ಮಾಡಿ ಎಂದು ಹೇಳುತ್ತಾರೆ. ನಾರದರ ಮಾತನ್ನು ಕೇಳಿದ ಶ್ರೀಕೃಷ್ಣನು, ನಾರದ, ನಿಮ್ಮಂಥ ಜ್ಞಾನಿಯು ಕೇಳಲು ಬಯಸುವ ಆ ಪ್ರಶ್ನೆಗಳು ಯಾವುವು? ದಯವಿಟ್ಟು ಆ ಪ್ರಶ್ನೆಗಳನ್ನು ನನಗೆ ತಿಳಿಸಿ, ನಾನು ನಿಮಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಕೃಷ್ಣ, ನನ್ನ ಮೊದಲ ಪ್ರಶ್ನೆ ಏನೆಂದರೆ, ನಮ್ಮ ಜೀವನದಲ್ಲಿ ಏನೇ ಸಂಭವಿಸಿದರೂ ಅದು ನಮ್ಮ ಒಳ್ಳೆಯದಕ್ಕೆ ಸಂಭವಿಸುತ್ತದೆ ಎಂದು ಹೇಳುತ್ತಾರೆ. ಆದರೆ ಕೆಲವೊಮ್ಮೆ ಕೆಟ್ಟದ್ದೇ ಸಂಭವಿಸಿದಂತೆ ಕಾಣುತ್ತದೆಯಲ್ಲ, ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು ಎಂದು ಕೇಳುತ್ತಾರೆ. ನಂತರ ನಾರದರು ತಮ್ಮ ಎರಡನೆಯ ಪ್ರಶ್ನೆಯನ್ನು ಕೇಳುತ್ತಾರೆ. ನನ್ನ ಎರಡನೆಯ ಪ್ರಶ್ನೆ ಏನೆಂದರೆ, ಮನುಷ್ಯನ ಸಾವಿನ ನಂತರ ಮಾಡುವ ಕೆಲವು ಕರ್ಮಗಳು ಮುಂದಿನ ಜನ್ಮಕ್ಕೆ ಪ್ರಭಾವ ನೀಡುತ್ತದೆ ಎಂಬುದನ್ನು ನಾನು ಕೇಳಿದ್ದೇನೆ. ಆದರೆ ಬಹುತೇಕರು ತಕ್ಷಣ ಶೋಕದಲ್ಲಿ ಅಥವಾ ಅಜ್ಞಾನದ ಕಾರಣದಿಂದ ಯಾವ ತಪ್ಪುಗಳನ್ನು ಮಾಡುತ್ತಾರೆ ಎಂದು ಕೇಳುತ್ತಾರೆ. ಆಗ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ಇಂದು ನೀವು ಮಾನವ ಕಲ್ಯಾಣಕ್ಕಾಗಿ ಬಹಳ ಮಹತ್ವದ ಪ್ರಶ್ನೆಗಳನ್ನು ಕೇಳಿದ್ದೀರಿ. ಈ ಪ್ರಶ್ನೆಗಳ ಉತ್ತರದಲ್ಲಿ ಇಡೀ ಮಾನವ ಕುಲದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ಅಡಗಿದೆ. ನಾರದ ಮುನಿಗಳೇ, ನಾನು ನಿಮ್ಮ ಮೊದಲನೇ ಪ್ರಶ್ನೆಗೆ ಬಹಳ ಸುಂದರವಾದ ಮತ್ತು ಪೌರಾಣಿಕ ಕಥೆಯ ಮೂಲಕ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಅದರ ನಂತರ ನಾನು ನಿಮ್ಮ ಎರಡನೆಯ ಪ್ರಶ್ನೆಗೆ ಉತ್ತರಿಸುತ್ತೇನೆ. ನೀವು ಈ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕು, ಆಗ ಮಾತ್ರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ಶ್ರೀಕೃಷ್ಣನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ವೀಕ್ಷಕರೇ, ಈಗ ಕಥೆಯನ್ನು ಪ್ರಾರಂಭಿಸೋಣ. ಆಗ ಶ್ರೀಕೃಷ್ಣನು ಕಥೆಯನ್ನು ಹೇಳುತ್ತಾರೆ. ನಾರದ, ಒಂದು ಕಾಡಿನಲ್ಲಿ ಒಬ್ಬ ಸಾಧುವಿನ ಬಳಿಗೆ ಒಬ್ಬ ಯುವಕ ಬಂದು ತುಂಬ ದುಃಖಿಸುತ್ತಿದ್ದನು. ಆಗ ಆ ಋಷಿಗಳು ಹೇಳುತ್ತಾರೆ, ಏಕೆ ಅಳುತ್ತಿದ್ದೀಯಾ, ಏನಾಯಿತು ಮಗು ಎಂದು ಕೇಳುತ್ತಾನೆ. ಅದಕ್ಕೆ ಆ ಯುವಕನು, ಮಹಾತ್ಮ, ನಾನು ಸಂಪಾದಿಸಿದ ಹಣವನ್ನು ದಾರಿಯಲ್ಲಿ ಬರುತ್ತಿರುವಾಗ ಕಳ್ಳರು ದೋಚಿಕೊಂಡು ಹೋದರು. ಈಗ ನಾನು ಏನು ಮಾಡಬೇಕು ಎಂದು ಜೋರಾಗಿ ಅಳುತ್ತಾನೆ. ಆಗ ಆ ಋಷಿಯು ಹೇಳುತ್ತಾರೆ, ಮಗು, ನಿನಗೆ ಏನೇ ಸಂಭವಿಸಿದರೂ ಅದು ನಿನಗೆ ಒಳ್ಳೆಯದಕ್ಕೆ ಸಂಭವಿಸಿದೆ, ಬೇಸರ ಮಾಡಿಕೊಳ್ಳಬೇಡ ಎಂದು ಹೇಳುತ್ತಾನೆ. ಆಗ ಆ ವ್ಯಕ್ತಿ, ಗುರುಗಳೇ, ನೀವೇನು ಮಾತನಾಡುತ್ತಿದ್ದೀರಿ? ಆ ಕಳ್ಳರು ನಾನು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ದೋಚಿಕೊಂಡರು. ನಾನು ಮನೆಗೆ ಹೋಗಬೇಕೆಂದರು ನನ್ನ ಬಳಿ ಯಾವುದೇ ಹಣವಿಲ್ಲ. ಆ ಹಣದ ಮೇಲೆ ನಾನು ಎಷ್ಟೋ ಆಸೆಗಳನ್ನು ಇಟ್ಟುಕೊಂಡಿದ್ದೆ. ನೀವೇನೋ ಸಂಭವಿಸಿದ್ದೆಲ್ಲ ಒಳ್ಳೆಯದಕ್ಕೆ ಎನ್ನುತ್ತಿದ್ದೀರಿ. ಇದೇನು ಒಳ್ಳೆಯದು? ನನಗೆ ಯಾವ ಒಳ್ಳೆಯದು ಆಗಲಿಲ್ಲ, ನನಗೆಲ್ಲ ನಷ್ಟವೇ ಆಯಿತು ಎಂದು ಹೇಳುತ್ತಾನೆ. ಅದಕ್ಕೆ ಆ ಋಷಿಗಳು ಹೇಳುತ್ತಾರೆ, ಮಗು, ನಾನು ಏಕೆ ಹಾಗೆ ಹೇಳಿದೆ ಎಂದು ನಿನಗೆ ಅರ್ಥವಾಗಬೇಕೆಂದರೆ ನಾನು ನಿನಗೆ ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ, ಅದನ್ನು ಎಚ್ಚರಿಕೆಯಿಂದ ಕೇಳು ಎಂದು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾನೆ.
ಒಂದು ಊರಿನಲ್ಲಿ ಭೀಕರ ಪ್ರವಾಹ ಬಂದು ಊರನ್ನು ನಾಶ ಮಾಡಿತು. ಅದೇ ಗ್ರಾಮದಲ್ಲಿ ಒಬ್ಬ ಬಡ ರೈತನ ಕುಟುಂಬವಿತ್ತು. ಅವರ ಮನೆಯು ಆ ಪ್ರವಾಹದಲ್ಲಿ ಸಂಪೂರ್ಣವಾಗಿ ಮುಳುಗಿತು. ಈಗ ಅವರ ಬಳಿ ತಿನ್ನಲು ಆಹಾರವಿಲ್ಲ. ಇದ್ದ ಆಹಾರ ಧಾನ್ಯಗಳು ಪ್ರವಾಹದಲ್ಲಿ ಕೊಚ್ಚಿ ಹೋದವು. ಎಲ್ಲವೂ ನಷ್ಟವಾಯಿತು. ಆ ರೈತನಿಗೆ ಒಬ್ಬ ಮಗನಿದ್ದನು. ಅವನು ತನ್ನ ತಂದೆಯ ಹತ್ತಿರ ಹೋಗಿ ಹೇಳುತ್ತಾನೆ, ತಂದೆಯವರೇ, ನೀವು ಏಕೆ ಬೇಸರ ಮಾಡಿಕೊಳ್ಳುತ್ತಿದ್ದೀರಿ? ಸಂಭವಿಸಿದ್ದೆಲ್ಲ ನಮ್ಮ ಒಳ್ಳೆಯದಕ್ಕೆ ಸಂಭವಿಸಿದೆ, ನೀವು ದುಃಖಿಸಬೇಡಿ ಎಂದು ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿದ ತಂದೆಗೆ ವಿಪರೀತ ಕೋಪ ಬಂತು. ನೀನು ಏನು ಮಾತನಾಡುತ್ತಿದ್ದೀಯಾ? ಇದು ನಮ್ಮ ಒಳ್ಳೆಯದಕ್ಕೆ ಸಂಭವಿಸಿದೆಯೇ? ನಮ್ಮ ಮನೆ ಪ್ರವಾಹದಲ್ಲಿ ಮುಳುಗಿದೆ. ಈಗ ನಮ್ಮ ಹತ್ತಿರ ಯಾವುದೇ ಆಹಾರವಿಲ್ಲ, ನಮ್ಮ ಬಳಿ ಹಣವಿಲ್ಲ, ಎಲ್ಲವೂ ನಾಶವಾಗಿದೆ. ಇದರಲ್ಲಿ ಏನು ಒಳ್ಳೆಯದಿದೆ ಎಂದು ಕೇಳುತ್ತಾನೆ. ಅದಕ್ಕೆ ಆ ಯುವಕನು ಹೇಳುತ್ತಾನೆ, ಇಲ್ಲ ತಂದೆ, ಇದು ನಮ್ಮ ಒಳ್ಳೆಯದಕ್ಕೆ ಸಂಭವಿಸಿದೆ ಎಂದು ಹೇಳುತ್ತಾನೆ. ಹೀಗೆ ತನ್ನ ಮಗ ಪದೇ ಪದೇ ಅದೇ ಮಾತನ್ನು ಹೇಳುತ್ತಿರುವುದರಿಂದ ತಂದೆಗೆ ವಿಪರೀತ ಕೋಪ ಬಂದು ಅವನನ್ನು ಒಡೆದು, ಇಲ್ಲಿಂದ ಹೊರಟು ಹೋಗು, ನನಗೆ ಮತ್ತೆ ಕಾಣಿಸಬೇಡ, ಇದು ಕೂಡ ನಿನ್ನ ಒಳ್ಳೆಯದಕ್ಕೆ ಎಂದು ತಿಳಿದುಕೋ ಎಂದು ಅವನನ್ನು ಅಲ್ಲಿಂದ ಒಡೆದು ಕಳಿಸಿದನು. ಆ ಮಗನು ಅಳುತ್ತಾ ಅಲ್ಲಿಂದ ಹೊರಟು ಹೋದನು. ಹೀಗೆ ಕತ್ತಲಾಯಿತು. ಬೆಳಗ್ಗೆ ಹೋದ ಮಗನು ಇನ್ನೂ ಹಿಂದಿರುಗಿ ಬರಲಿಲ್ಲ. ನಾನು ಒಡೆದಿದ್ದರಿಂದಲೇ ನನ್ನ ಮಗನು ಮನೆಯಿಂದ ಹೊರಟು ಹೋದನು ಎಂದು ಅವನು ತುಂಬ ದುಃಖಿಸುತ್ತಿದ್ದನು. ಆಗ ಅಲ್ಲಿರುವ ಜನರನ್ನು ರಕ್ಷಿಸಲು ಒಂದು ದೋಣಿ ಬಂದಿತು. ಆ ದೋಣಿಗೆ ಎಲ್ಲರನ್ನೂ ಹತ್ತಿಸುತ್ತಿದ್ದರು. ಆಗ ಆ ರೈತನ ಹೆಂಡತಿ ನೋಡಿ, ನೀವು ನಮ್ಮ ಮಗನನ್ನು ಒಡೆದು ಕಳಿಸಿದ್ದೀರಿ, ಈಗ ಎಲ್ಲವೂ ಒಳ್ಳೆಯದಕ್ಕಾಗಿಯೇ ನಡೆಯಿತು. ನಮ್ಮನ್ನು ರಕ್ಷಿಸಲು ದೋಣಿ ಬಂದಿದೆ, ಇನ್ನು ನಮ್ಮ ಪ್ರಾಣಕ್ಕೆ ಯಾವುದೇ ಅಪಾಯವಿಲ್ಲ ಎಂದು ಹೇಳುತ್ತಾಳೆ. ಆಗ ಆ ರೈತ ಕೋಪದಿಂದ, ನಿನಗೆ ಅರ್ಥವಾಗುತ್ತಿಲ್ಲ, ನಮಗೆ ಏನೂ ಒಳ್ಳೆಯದಾಗಲಿಲ್ಲ. ರಕ್ಷಿಸುವುದು ಅವರ ಧರ್ಮ, ಪ್ರಾಣಗಳಂತೂ ಉಳಿದಿವೆ. ಆದರೆ ನಮ್ಮ ಬಳಿ ಮನೆ, ಆಹಾರ, ಹಣ ಏನೂ ಇಲ್ಲ. ಈಗ ನಾವು ಎಲ್ಲಿಗೆ ಹೋಗುವುದು, ಏನು ಕೆಲಸ ಮಾಡುವುದು, ಏನು ತಿನ್ನುವುದು ಎಂದು ಹೇಳುತ್ತಾನೆ.
ಆಗ ಅವನ ಹೆಂಡತಿ ಹೇಳುತ್ತಾಳೆ, ನಮ್ಮ ಬಳಿ ಹಣ ಇಲ್ಲದಿದ್ದರೂ ನಮ್ಮ ಪ್ರಾಣಗಳಿವೆಯಲ್ಲ, ಯಾವುದಾದರೊಂದು ಕೆಲಸ ಮಾಡಿಕೊಂಡು ಬದುಕೋಣ ಎಂದು ಧೈರ್ಯ ಹೇಳುತ್ತಾಳೆ. ಆಗ ಆ ರೈತ, ನಾನು ಎಷ್ಟೋ ದಿನಗಳಿಂದ ಸ್ವಲ್ಪ ಹಣವನ್ನು ಮನೆಯಲ್ಲಿ ಬಚ್ಚಿಟ್ಟಿದ್ದೆ, ಈಗ ಆ ಹಣವೆಲ್ಲ ಪ್ರವಾಹದಲ್ಲಿ ಕೊಚ್ಚಿ ಹೋಯಿತು, ಇನ್ನೂ ನನಗೆ ಏನೂ ಉಳಿದಿಲ್ಲ ಎಂದು ದುಃಖಿಸುತ್ತಾನೆ. ಹೀಗೆ ಅವರು ಬೇರೆ ಊರಿಗೆ ಹೋಗಿ ಜೀವನ ನಡೆಸಲು ಪ್ರಾರಂಭಿಸುತ್ತಾರೆ. ಸಿಕ್ಕಿದ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡುತ್ತಾರೆ. ಕೆಲವು ದಿನಗಳ ನಂತರ ಪ್ರವಾಹ ಕಡಿಮೆಯಾಯಿತು. ಆ ರೈತ ತನ್ನ ಊರಿಗೆ ಹೋಗುತ್ತಾನೆ. ಆದರೆ ಅವನ ಮನೆ ಸಂಪೂರ್ಣವಾಗಿ ನಾಶವಾಗಿತ್ತು. ಅದನ್ನು ನೋಡಿ ಅವನು ತುಂಬ ದುಃಖಿಸುತ್ತಾನೆ. ಅದೇ ಸ್ಥಳದಲ್ಲಿ ಒಂದು ಸಣ್ಣ ಗುಡಿಸಲನ್ನು ಹಾಕಿಕೊಂಡನು. ಹೊಲದಲ್ಲಿದ್ದ ಬೆಳೆಯು ಪ್ರವಾಹದಿಂದ ಸಂಪೂರ್ಣವಾಗಿ ಹಾಳಾಗಿತ್ತು. ಅವನಿಗೆ ಏನು ಮಾಡಬೇಕೆಂದು ಅರ್ಥವಾಗುತ್ತಿರಲಿಲ್ಲ. ಒಂದು ದಿನ ರಾತ್ರಿ ತನ್ನ ಹೆಂಡತಿಯ ಬಳಿ ಕುಳಿತು ಮಾತನಾಡುತ್ತಾನೆ. ಆಗ ಅವನ ಹೆಂಡತಿ, ನೀವು ಏಕೆ ಅಷ್ಟು ಚಿಂತಿಸುತ್ತಿದ್ದೀರಿ? ನೀವು ನಗರಕ್ಕೆ ಹೋಗಿ ಯಾವುದಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ, ಅಲ್ಲಿ ಚೆನ್ನಾಗಿ ಹಣ ಸಂಪಾದಿಸಬಹುದು. ನಾನು ಕೂಡ ಯಾವುದಾದರೂ ಕೆಲಸ ಮಾಡಿಕೊಳ್ಳುತ್ತೇನೆ. ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಿದರೆ ಬೇಗ ಕಷ್ಟಗಳಿಂದ ಹೊರಬರಬಹುದು ಎಂದು ಹೇಳುತ್ತಾಳೆ. ಹೆಂಡತಿ ಹೇಳಿದ್ದು ಅವನಿಗೆ ಸರಿ ಎನಿಸಿತು. ಮರುದಿನ ಬೆಳಗ್ಗೆ ಆ ರೈತ ಕೆಲಸಕ್ಕಾಗಿ ನಗರಕ್ಕೆ ಹೊರಟು ಹೋದನು. ಕೆಲಸಕ್ಕಾಗಿ ತುಂಬ ಹುಡುಕುತ್ತಿದ್ದನು. ಆದರೆ ಅವನಿಗೆ ಎಲ್ಲಿಯೂ ಕೆಲಸ ಸಿಗುತ್ತಿಲ್ಲ. ಮಗನು ಕೂಡ ಮನೆ ಬಿಟ್ಟು ಹೊರಟು ಹೋಗಿದ್ದಾನೆ. ಅವನ ಜೀವನವೆಲ್ಲ ಶೂನ್ಯವಾದಂತಾಗಿದೆ. ನಿರಾಸೆಯಿಂದ ಮನೆಗೆ ತಲುಪಿದನು. ಹೀಗೆ ಸ್ವಲ್ಪ ಕಾಲ ಕಳೆದು ಹೋಯಿತು. ಆದರೆ ಅವನ ಜೀವನದಲ್ಲಿ ಯಾವುದೇ ಪ್ರಗತಿಯಿಲ್ಲ. ಒಂದು ದಿನ ಅವನ ಹೆಂಡತಿ ಅವನ ಬಳಿಗೆ ಬಂದು, ನೀವು ಏಕೆ ಚಿಂತಿಸುತ್ತಿದ್ದೀರಿ? ನೀವು ಒಮ್ಮೆ ಪ್ರಯತ್ನಿಸಿ ನಿಲ್ಲಿಸಿಬಿಟ್ಟಿದ್ದೀರಿ. ಮತ್ತೆ ನಗರಕ್ಕೆ ಹೋಗಿ ಒಳ್ಳೆಯ ಕೆಲಸಕ್ಕಾಗಿ ಪ್ರಯತ್ನಿಸಿ. ನಿಮಗೆ ಖಂಡಿತವಾಗಿಯೂ ಯಾವುದಾದರೂ ಒಂದು ಒಳ್ಳೆಯ ಕೆಲಸ ಸಿಗುತ್ತದೆ. ಸುಮ್ಮನೆ ಕುಳಿತು ದುಃಖಿಸುವುದಕ್ಕಿಂತ ಏನಾದರೂ ಪ್ರಯತ್ನ ಮಾಡುವುದು ಒಳ್ಳೆಯದಲ್ಲವೇ ಎಂದು ಹೇಳುತ್ತಾಳೆ. ಹೆಂಡತಿ ಹೇಳಿದ ಮಾತಿನಂತೆ ಅವನು ಮರುದಿನ ಬೆಳಗ್ಗೆ ನಗರಕ್ಕೆ ಹೊರಟನು. ಕೆಲಸಕ್ಕಾಗಿ ತುಂಬ ಪ್ರಯತ್ನಿಸಿದನು. ಆದರೆ ಈ ಬಾರಿಯೂ ಅವನಿಗೆ ಯಾವುದೇ ಕೆಲಸ ಸಿಗಲಿಲ್ಲ. ಮತ್ತೆ ನಿರಾಸೆಯಿಂದ ಮನೆಗೆ ಹೊರಟನು. ಹೀಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಒಬ್ಬ ಸಾಧು ಎದುರಿಗೆ ಬಂದು, ಮಗು ಏನಾಯಿತು, ಅಷ್ಟು ದುಃಖಿಸುತ್ತಿರುವುದೇಕೆ ಎಂದು ಕೇಳುತ್ತಾನೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ಏನು ಹೇಳಲಿ ಮಹಾತ್ಮ, ನನ್ನನ್ನು ದರಿದ್ರ ಹಿಂಬಾಲಿಸುತ್ತಿದೆ. ಎಲ್ಲವೂ ಚೆನ್ನಾಗಿದೆ ಎಂದುಕೊಳ್ಳುವಷ್ಟರಲ್ಲಿ ಒಂದು ಪ್ರವಾಹ ಬಂದು ನಮ್ಮ ಜೀವನವನ್ನೇ ಹಾಳು ಮಾಡಿತು. ಆ ಪ್ರವಾಹದಲ್ಲಿ ನನ್ನ ಮನೆ ಕುಸಿದು ಹೋಯಿತು. ಈಗ ನನ್ನ ಬಳಿ ಹಣವಿಲ್ಲ, ತಿನ್ನಲು ಸರಿಯಾಗಿ ಊಟವೂ ಸಿಗುತ್ತಿಲ್ಲ. ಹೇಗೋ ಒಂದು ಸಣ್ಣ ಗುಡಿಸಲು ಹಾಕಿಕೊಂಡು ಜೀವನ ನಡೆಸುತ್ತಿದ್ದೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ದುಃಖ ತರಿಸುತ್ತಿರುವ ವಿಷಯವೇನೆಂದರೆ, ನಾನು ಕೋಪದಲ್ಲಿ ನನ್ನ ಮಗನನ್ನು ಒಡೆದು ಮನೆಯಿಂದ ಹೊರಹಾಕಿದೆ. ಆಗಿನಿಂದ ಇಲ್ಲಿಯವರೆಗೂ ನನ್ನ ಮಗನ ಸುಳಿವು ಸಿಗಲಿಲ್ಲ. ಏನು ಮಾಡಲಿ ಮಹಾತ್ಮ ಎಂದು ಅಳುತ್ತಾನೆ. ಆಗ ಆ ಸಾಧು, ಮಗು, ಇದರಲ್ಲಿ ಅಷ್ಟು ದುಃಖ ಪಡುವ ವಿಷಯವೇನಿದೆ? ನಿನಗೆ ಏನೇ ಆದರೂ ನಿನ್ನ ಒಳ್ಳೆಯದಕ್ಕಾಗಿಯೇ ಆಗಿದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಆ ವ್ಯಕ್ತಿಗೆ ತುಂಬ ಕೋಪ ಬಂತು. ಮಹಾತ್ಮ, ನೀವೇನು ಮಾತನಾಡುತ್ತಿದ್ದೀರಿ? ನಾನು ಇಷ್ಟು ದುಃಖಿಸುತ್ತಿದ್ದರೆ ನೀವು ಆಗಿದ್ದೆಲ್ಲ ಒಳ್ಳೆಯದಕ್ಕಾಗಿಯೇ ಎನ್ನುತ್ತಿದ್ದೀರಿ. ಇದರಲ್ಲಿ ಏನು ಒಳ್ಳೆಯದು? ನನ್ನ ಮಗ ಮನೆಯಿಂದ ಹೊರಟು ಹೋಗುವುದು ಹೇಗೆ ಒಳ್ಳೆಯದಾಗುತ್ತದೆ? ನನಗೆ ಎಲ್ಲವೂ ನಷ್ಟವಾಯಿತು ಎಂದು ಹೇಳುತ್ತಾನೆ. ಆಗ ಆ ಸಾಧು ಹೇಳುತ್ತಾನೆ, ನೀನು ಸ್ವಲ್ಪ ತಾಳ್ಮೆಯಿಂದ ಇರು, ನಿನಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಶೀಘ್ರದಲ್ಲೇ ಸಿಗುತ್ತದೆ. ನೀನು ತುಂಬ ಯೋಚಿಸಬೇಡ ಎಂದು ಅಲ್ಲಿಂದ ಹೊರಟು ಹೋದನು. ಆಗ ಈ ರೈತನು ಯೋಚಿಸಲು ಪ್ರಾರಂಭಿಸುತ್ತಾನೆ. ಎಲ್ಲರೂ ಏನೇ ಆದರೂ ನಮ್ಮ ಒಳ್ಳೆಯದಕ್ಕಾಗಿಯೇ ಎನ್ನುತ್ತಿದ್ದಾರೆ. ಇದರಲ್ಲಿ ನನಗೆ ಆಗಿರುವ ಒಳ್ಳೆಯದೇನು ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದುಕೊಂಡು ಮನೆಗೆ ತಲುಪಿದನು.
ಮತ್ತೆ ಬೆಳಗ್ಗೆ ಕೆಲಸಕ್ಕಾಗಿ ನಗರಕ್ಕೆ ಹೋಗಿ ಪ್ರಯತ್ನಿಸಲು ಪ್ರಾರಂಭಿಸಿದನು. ಆದರೆ ಈ ಬಾರಿ ಅವನ ಅದೃಷ್ಟ ಚೆನ್ನಾಗಿದ್ದರಿಂದ ಒಂದು ದೊಡ್ಡ ವ್ಯಾಪಾರಿಯ ಮನೆಯಲ್ಲಿ ಅವನಿಗೆ ಕೆಲಸ ಸಿಕ್ಕಿತು. ಆ ವ್ಯಾಪಾರಿಯು ತುಂಬ ಒಳ್ಳೆಯವನು. ಅವನ ಬಳಿ ಕೆಲಸ ಸಿಕ್ಕಿದ್ದಕ್ಕೆ ಆ ರೈತ ತುಂಬ ಸಂತೋಷಪಟ್ಟನು. ಹೀಗೆ ಸ್ವಲ್ಪ ಕಾಲ ಕಳೆಯಿತು. ಒಂದು ದಿನ ಆ ವ್ಯಾಪಾರಿ ಆ ರೈತನನ್ನು ಕರೆದು, ನನ್ನ ಮನೆಯ ಮುಂದೆ ಇರುವ ನನ್ನ ಮನೆ ಖಾಲಿ ಇದೆ, ಅದರಲ್ಲಿ ಎಲ್ಲ ಸೌಕರ್ಯಗಳಿವೆ. ನೀನು ಬೇಕಾದರೆ ನಿನ್ನ ಕುಟುಂಬದೊಂದಿಗೆ ಅಲ್ಲಿ ಸಂತೋಷವಾಗಿರಬಹುದು ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಆ ರೈತನಿಗೆ ತುಂಬ ಸಂತೋಷವಾಯಿತು. ತನ್ನ ಹೆಂಡತಿಯೊಂದಿಗೆ ಆ ವ್ಯಾಪಾರಿ ಕೊಟ್ಟ ಮನೆಯಲ್ಲಿ ಸಂತೋಷವಾಗಿ ವಾಸಿಸುತ್ತಿದ್ದನು. ಒಂದು ದಿನ ರಾತ್ರಿ ಯಾರೋ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಯಾರು ಎಂದು ಬಾಗಿಲು ತೆರೆದು ನೋಡಿದರೆ ಒಬ್ಬ ಯುವಕ ಒಂದು ಚೀಲವನ್ನು ಹಿಡಿದುಕೊಂಡು ಮನೆಯ ಮುಂದೆ ನಿಂತಿದ್ದನು. ಆಗ ಆ ರೈತ ಅವನನ್ನು ಗುರುತಿಸಲಿಲ್ಲ. ಆಗ ಆ ಯುವಕ, ತಂದೆಯವರೇ, ನನ್ನನ್ನು ಗುರುತಿಸುತ್ತಿಲ್ಲವೇ? ನಾನು ನಿಮ್ಮ ಮಗ. ನಾನು ನಮ್ಮ ಊರಿಗೆ ಹೋಗಿ ನೋಡಿದೆ, ನೀವು ಅಲ್ಲಿ ಕಾಣಲಿಲ್ಲ. ಬೇರೆಯವರನ್ನು ಕೇಳುತ್ತಾ ಹುಡುಕುತ್ತಾ ಇಲ್ಲಿಯವರೆಗೆ ತಲುಪಿದೆ. ನಾನು ಮನೆ ಬಿಟ್ಟು ದೂರದ ನಗರಕ್ಕೆ ತಲುಪಿದೆ. ನನಗೆ ಅಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿತು. ಕೆಲವು ದಿನಗಳು ಆ ಕೆಲಸ ಮಾಡಿದ ನಂತರ ಬಂದ ಹಣದಿಂದ ಒಂದು ಸಣ್ಣ ವ್ಯಾಪಾರ ಪ್ರಾರಂಭಿಸಿದೆ. ಆ ವ್ಯಾಪಾರವು ತುಂಬ ಚೆನ್ನಾಗಿ ಆಗಿ ಲಾಭಗಳು ಬಂದವು. ಈಗ ಚೆನ್ನಾಗಿ ಹಣ ಸಂಪಾದಿಸುತ್ತಿದ್ದೇನೆ. ನನ್ನ ಬಳಿ 50 ಜನ ಕೆಲಸ ಮಾಡುತ್ತಿದ್ದಾರೆ. ಆ ನಗರದಲ್ಲಿ ನಾನು ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡಿದ್ದೇನೆ. ಅದಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಆ ವ್ಯಕ್ತಿ ತುಂಬ ಸಂತೋಷಪಟ್ಟನು. ಆಗ ಆ ಯುವಕ, ತಂದೆಯವರೇ, ನಾನು ಆಗಲೇ ಹೇಳಿದ್ದೆನಲ್ಲವೇ, ಏನೇ ಆದರೂ ನಮ್ಮ ಒಳ್ಳೆಯದಕ್ಕಾಗಿಯೇ ಎಂದು. ಆ ದಿನ ಆ ಪ್ರವಾಹ ಬರದಿದ್ದರೆ ಇದೆಲ್ಲವೂ ನಡೆಯುತ್ತಿರಲಿಲ್ಲ. ಹೀಗೆ ನಾವು ಇಷ್ಟು ಸಂತೋಷವಾಗಿರುತ್ತಿರಲಿಲ್ಲ.
ನಾನು ನಗರಕ್ಕೆ ಹೋಗಿ ಇಷ್ಟು ಹಣ ಸಂಪಾದಿಸುತ್ತಿರಲಿಲ್ಲ ಎಂದು ಹೇಳುತ್ತಾನೆ. ಆಗ ರೈತ ಹೇಳುತ್ತಾನೆ, ನಿಜ, ನನಗೆ ಈಗ ಅರ್ಥವಾಯಿತು. ಆ ಪ್ರವಾಹದಿಂದಲೇ ನನಗೂ ಒಂದು ಒಳ್ಳೆಯ ಕೆಲಸ ಸಿಕ್ಕಿತು. ಎಲ್ಲವೂ ನಮ್ಮ ಒಳ್ಳೆಯದಕ್ಕಾಗಿಯೇ ನಡೆಯಿತು ಎಂದು ಎಲ್ಲರೂ ಒಟ್ಟಿಗೆ ನಗುತ್ತಾರೆ. ಕಥೆಯನ್ನು ಹೇಳಲು ಮುಗಿಸಿದ ಆ ಋಷಿಗಳು, ಮಗು, ಕಥೆಯನ್ನು ಕೇಳಿದೆಯಲ್ಲವೇ? ಮನುಷ್ಯನ ಆಲೋಚನೆ ಯಾವಾಗಲೂ ದೊಡ್ಡದಾಗಿರಬೇಕು. ಮನುಷ್ಯ ಭವಿಷ್ಯದ ಬಗ್ಗೆ ಯೋಚಿಸಲು ಸಾಧ್ಯವಿಲ್ಲ. ಈಗ ಆಗಿದ್ದೆಲ್ಲ ಭವಿಷ್ಯದಲ್ಲಿ ಒಳ್ಳೆಯದಕ್ಕಾಗಿಯೇ ಎಂದು ಯೋಚಿಸಲು ಸಾಧ್ಯವಿಲ್ಲ. ಅವನು ಕೇವಲ ಇಂದಿನ ಬಗ್ಗೆ ಮಾತ್ರ ಯೋಚಿಸುತ್ತಾನೆ. ಧರ್ಮಬದ್ಧನಾಗಿ ನ್ಯಾಯವಾಗಿರುವುದು ವ್ಯಕ್ತಿಗೆ ಯಾವಾಗಲೂ ಕೆಟ್ಟದ್ದು ಆಗುವುದಿಲ್ಲ. ಒಂದು ವೇಳೆ ಈಗ ಕೆಟ್ಟದ್ದು ಆದರೂ ಅದು ಭವಿಷ್ಯದಲ್ಲಿ ಒಳ್ಳೆಯದಾಗುತ್ತದೆ. ಇದು ಸಮಯ, ಇದು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಈಗ ಇರುವ ಕಷ್ಟಗಳು ಭವಿಷ್ಯದಲ್ಲಿ ಇರುವುದಿಲ್ಲ. ಸಮಯ ಬದಲಾಗುತ್ತದೆ. ನೀನು ಎಷ್ಟೇ ಕಷ್ಟಪಟ್ಟರೂ ಯಾವುದೋ ಒಂದು ಸಮಯದಲ್ಲಿ ಆ ಕಷ್ಟಗಳೆಲ್ಲ ಸುಖಗಳಾಗಿ ಬದಲಾಗುತ್ತವೆ. ನಮ್ಮ ಸಮಯ ಚೆನ್ನಾಗಿಲ್ಲದಿದ್ದಾಗ ತಾಳ್ಮೆಯಿಂದ ಇರಬೇಕು. ಯಾವುದೇ ಅವಸರದ ನಿರ್ಧಾರಗಳು, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಎಂದು ಹೇಳುತ್ತಾನೆ. ಆಗ ಆ ಯುವಕ, ಮಹಾತ್ಮ, ನೀವು ಹೇಳಿದ್ದೆಲ್ಲ ಚೆನ್ನಾಗಿದೆ. ಆದರೆ ನನಗೆ ಎಲ್ಲವೂ ನಷ್ಟವಾಯಿತು. ನನ್ನ ಹಣವೆಲ್ಲ ಹೋಯಿತು. ಈಗ ನನ್ನ ಬಳಿ ಏನೂ ಉಳಿದಿಲ್ಲವಲ್ಲ, ಇದರಲ್ಲಿ ಏನು ಒಳ್ಳೆಯದು ಎಂದು ಕೇಳುತ್ತಾನೆ. ಆಗ ಆ ಋಷಿಯು ತನ್ನ ಚೀಲದಿಂದ ಒಂದು ವಜ್ರವನ್ನು ತೆಗೆದುಕೊಡುತ್ತಾ, ಮಗು, ನನಗೆ ದಾರಿಯಲ್ಲಿ ಇದು ಸಿಕ್ಕಿತು. ನಾನು ಒಬ್ಬ ಸಾಧು. ನನಗೆ ಇದರಿಂದ ಯಾವುದೇ ಉಪಯೋಗವಿಲ್ಲ. ಇದು ನಿನಗೆ ಖಂಡಿತವಾಗಿಯೂ ಉಪಯೋಗವಾಗುತ್ತದೆ ಎಂದು ಆ ವಜ್ರವನ್ನು ಅವನಿಗೆ ಕೊಟ್ಟನು. ಆ ವಜ್ರವನ್ನು ತೆಗೆದುಕೊಂಡ ಆ ವ್ಯಕ್ತಿ, ಸಾಧು ಹೇಳಿದ್ದು ನಿಜ, ಏನೇ ಆದರೂ ನಮ್ಮ ಒಳ್ಳೆಯದಕ್ಕಾಗಿಯೇ ಆಗುತ್ತದೆ. ಆ ಕಳ್ಳರು ನನ್ನ ಹಣವನ್ನು ದೋಚಿಕೊಳ್ಳದಿದ್ದರೆ ನಾನು ಈ ಸಾಧುವಿನ ಹತ್ತಿರ ಬರುತ್ತಿರಲಿಲ್ಲ. ಇಲ್ಲಿಗೆ ಬರದಿದ್ದರೆ ಈ ಬೆಲೆ ಬಾಳುವ ವಜ್ರ ನನಗೆ ಸಿಗುತ್ತಿರಲಿಲ್ಲ ಎಂದು ಆ ಸಾಧುವಿಗೆ ಧನ್ಯವಾದ ಹೇಳಿ ಆ ವಜ್ರವನ್ನು ನಗರದಲ್ಲಿ ಮಾರಿ ಬಂದ ಹಣದಿಂದ ಸಂತೋಷವಾಗಿ ಜೀವನ ನಡೆಸುತ್ತಿದ್ದನು. ಈ ಕತೆ ಮುಗಿದ ನಂತರ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ನೀವು ಕೇಳಿದ ಮೊದಲ ಪ್ರಶ್ನೆಗೆ ಈ ಕಥೆಯು ಒಂದು ಸ್ಪಷ್ಟವಾದ ಉತ್ತರವನ್ನು ನೀಡುತ್ತದೆ. ಮನುಷ್ಯನಿಗೆ ತಕ್ಷಣಕ್ಕೆ ಕೆಟ್ಟದ್ದೆಂದು ತೋರುವ ಘಟನೆಗಳು ಸಹ ಅಂತಿಮವಾಗಿ ಒಳ್ಳೆಯದಕ್ಕೆ ಕಾರಣವಾಗಬಹುದು. ನಾರದ, ಈಗ ನಾನು ನಿಮ್ಮ ಎರಡನೆಯ ಪ್ರಶ್ನೆಗೆ ಉತ್ತರಿಸುತ್ತೇನೆ. ಮನುಷ್ಯನು ಸತ್ತ ನಂತರ ಕೆಲವು ತಪ್ಪುಗಳು ಈ ಜೀವನಕ್ಕೂ ಮತ್ತು ಮುಂದಿನ ಜನ್ಮಕ್ಕೂ ಪ್ರಭಾವ ಬೀರುತ್ತವೆ ಎಂಬುದು ನಿಜ. ಬಹುತೇಕ ಜನರು ಶೋಕದಿಂದ ಅಥವಾ ಅಜ್ಞಾನದಿಂದ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ. ಮನುಷ್ಯನ ಸಾವಿನ ನಂತರ ಮಾಡಬಾರದ ಮೂರು ಮುಖ್ಯವಾದ ತಪ್ಪುಗಳು ಯಾವುವೆಂದರೆ, ಮೊದಲನೆಯದು ಅಂತ್ಯ ಸಂಸ್ಕಾರವನ್ನು ಸರಿಯಾಗಿ ನಡೆಸದೇ ಇರುವುದು. ಮರಣ ಹೊಂದಿದ ದೇಹವನ್ನು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಪ್ರಕಾರ ಸಂಸ್ಕರಿಸುವುದು ಅತ್ಯಂತ ಮುಖ್ಯ. ಅಗ್ನಿ ಸಂಸ್ಕಾರವನ್ನು ಸಮಯಕ್ಕೆ ಸರಿಯಾಗಿ ಮಾಡಬೇಕು. ನಂತರ ಅಸ್ಥಿಯನ್ನು ಪವಿತ್ರವಾದ ನದಿಗಳಲ್ಲಿ ವಿಸರ್ಜಿಸಬೇಕು. ಮೊದಲ 10 ಅಥವಾ 13 ದಿನಗಳಲ್ಲಿ ಪಿಂಡದಾನ ಮತ್ತು ತರ್ಪಣ ಮುಂತಾದ ಕರ್ಮಗಳನ್ನು ತಪ್ಪದೇ ಮಾಡಬೇಕು. ಈ ವಿಧಿಗಳನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಮರಣ ಹೊಂದಿದ ಆತ್ಮವು ಶಾಂತಿಯನ್ನು ಪಡೆಯುವುದಿಲ್ಲ. ಎರಡನೆಯದು ಶೋಕಾಚರಣೆಯ ನಿಯಮಗಳನ್ನು ಪಾಲಿಸದಿರುವುದು. ಮರಣದ ನಂತರ ಸೂತಕದ ಅವಧಿಯಲ್ಲಿ ಕೆಲವು ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲಿಸಬೇಕು. ಈ ಸಮಯದಲ್ಲಿ ಮನೆಯನ್ನು ಶುಚಿಯಾಗಿಟ್ಟುಕೊಳ್ಳಬೇಕು. ಯಾವುದೇ ರೀತಿಯ ಪೂಜೆ, ಹಬ್ಬ, ಮದುವೆ ಮುಂತಾದ ಶುಭ ಕಾರ್ಯಗಳನ್ನು ಮಾಡಬಾರದು. ಅಲಂಕಾರ ಮಾಡಿಕೊಳ್ಳುವುದು ಮತ್ತು ಮಾಂಸಾಹಾರವನ್ನು ಸೇವಿಸುವುದನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಈ ನಿಯಮಗಳನ್ನು ಪಾಲಿಸದಿದ್ದರೆ ಮರಣ ಹೊಂದಿದ ಮನುಷ್ಯನ ಆತ್ಮದ ಮುಂದಿನ ಪ್ರಯಾಣಕ್ಕೆ ಅಡ್ಡಿ ಉಂಟಾಗುತ್ತದೆ ಎಂದು ತಿಳಿಯಬೇಕು. ಮೂರನೆಯದು ಶ್ರಾದ್ದ ಕರ್ಮಗಳನ್ನು ನಿರ್ಲಕ್ಷಿಸುವುದು. ಪ್ರತಿ ವರ್ಷ ಮರಣ ಹೊಂದಿದ ವ್ಯಕ್ತಿಯ ಪುಣ್ಯತಿಥಿಯಂದು ಶ್ರಾದ್ದ ಕರ್ಮವನ್ನು ಆಚರಿಸುವುದು ಬಹಳ ಮುಖ್ಯ. ಆ ದಿನ ಪಿತೃಗಳನ್ನು ಸ್ಮರಿಸಿ ಅವರಿಗೆ ತರ್ಪಣವನ್ನು ನೀಡಬೇಕು. ಬ್ರಾಹ್ಮಣರಿಗೆ ಭೋಜನವನ್ನು ಏರ್ಪಡಿಸಬೇಕು ಮತ್ತು ಸಾಧ್ಯವಾದಷ್ಟು ದಾನವನ್ನು ಮಾಡಬೇಕು. ಈ ಕರ್ಮಗಳನ್ನು ಮಾಡದಿದ್ದರೆ ಪಿತೃಲೋಕದಲ್ಲಿರುವ ಆತ್ಮಗಳು ತೃಪ್ತಿಯನ್ನು ಹೊಂದುವುದಿಲ್ಲ ಎಂದು ಶ್ರೀಕೃಷ್ಣನು ನಾರದ ಮುನಿಗಳಿಗೆ ಹೇಳುತ್ತಾರೆ.
ವೀಕ್ಷಕರೇ, ಹಿಂದೂ ಸಂಪ್ರದಾಯದಲ್ಲಿ ಮಾಡಬಾರದ ಈ ಮುಖ್ಯವಾದ 3 ತಪ್ಪುಗಳ ಬಗ್ಗೆ ತಿಳಿಸಿದ್ದೇವೆ. ಈ ಆಚರಣೆಗಳಿಗೆ ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಮಹತ್ವವಿದೆ ಮತ್ತು ಅವುಗಳನ್ನು ಶ್ರದ್ಧೆಯಿಂದ ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.